ಹಾ, ಇನ್ನಿಂಗ್ ಬಿಟ್ರು ಒಳಗಡೆ?
ಯಾರು ಬಿಡಲೇ ಇಲ್ಲ. ಎಲ್ಲಿ ಸರ್ ಇಲ್ಲಿ ಬಿಡಲೇ ಇಲ್ಲ ಅವರು.
ಅವಾಗ ಟಿವಿಯಲ್ಲಿ ಬರ್ತಾ ಇದಿಲ್ರಿ, ನಂಜೇಗೌಡ ಬಿಟ್ಟಿದ್ರು. ಪ್ರತಿ ಸಾರಿ ಇದೇ ಆಗೈತೆ ನಿಮ್ದ.
ಇಲ್ಲ ಸರ್, ಆ ರೀತಿ ಯಾವುದೇ ರೀತಿ ಇಲ್ಲ ಸರ್.
ಏ ಮಾರ್ಕೊಂಬಿಟ್ರಿ ಕಾಂಗ್ರೆಸ್ ನೀವು. ಈ ಕಡೆ ಈ ಕಡೆ
ನೀವು ಅಲ್ಲೂ ಸರ್
ಸರ್ ಹೋಗಲ್ಲ ಬಿಡಿ ಸರ್, ಒಳಗಡೆ ಹೋಗಲ್ಲ ನಾವು.
ಅದು ನಿಧಾನ ಕೇಳ್ರಿ, ನಮ್ಮ ದುಡ್ಡು ನಾವು ಮಾಡ್ತೀವಿ.
ಹಾಂ, ಬೆಳಿಗ್ಗೆಯಿಂದ ಇಲ್ಲೇ ಇಲ್ವಾ ನಾವು?
ಎಸಿನ ಫೋನ್ ಇದೆನಾ? ಕೊಡಲಿ. ಏನಿದೆಯಾ?
ಬಿಡಿ, ಅಲ್ಲೇ ಕೊಡಿ.
Mobile mobile
ಏನ್ ನಂಜೇಗೌಡ ಮಾತ್ರ ಒಳಗಡೆ ಬಿಡ್ತೀರ?
ಇಲ್ಲ ಇಲ್ಲ ಸರ್, ಯಾರು ಬಿಡಲೇ ಇಲ್ಲ.
ಸ್ಪೆಷಲ್ ಕೊಟ್ಟ ನಾವು. ಹಾ, ಇನ್ನಿಂಗ್ ಬಿಟ್ರು ಒಳಗಡೆ?
ಎಲ್ಲಿ ಸರ್ ಇಲ್ಲಿ ಬಿಡಲೇ ಇಲ್ಲ ಅವರು.
ಅವಾಗ ಟಿವಿಯಲ್ಲಿ ಬರ್ತಾ ಇದಿಲ್ರಿ, ನಂಜೇಗೌಡ ಬಿಟ್ಟಿದ್ರು. ಪ್ರತಿ ಸಾರಿ ಇದೇ ಆಗೈತೆ ನಿಮ್ದ.
ಇಲ್ಲ ಸರ್, ಆ ರೀತಿ ಯಾವುದೇ ರೀತಿ ಇಲ್ಲ ಸರ್.
ಏ ಮಾರ್ಕೊಂಬಿಟ್ರಿ ಕಾಂಗ್ರೆಸ್ ನೀವು.
ಆ ರೀತಿ
ಮತ್ತೆ ಟಿವಿಯಲ್ಲಿ ಬರ್ತಾವ್ರು ಸುಮ್ ಸುಮ್ನೆ ಹಾಕ್ತಾರ ಹಂಗ ಟಿವಿಯಲ್ಲಿ. ಹಂಗಾರೆ ನಂಜೇಗೌಡನಿಗೆ ಏನೋ ಮಾರ್ಕೊಂಬಿಟ್ರಿ ಕಾಂಗ್ರೆಸ್ ಡಿಸ್ಟಿಕ್ ಅಲ್ಲೇ.
ಯಾವುದಿಲ್ಲ ಹಂಡ್ರೆಡ್ ಪರ್ಸೆಂಟ್.
ನಿಮ್ ಕೆಲಸ ನೀವು ಮಾಡಿ. ನೋಡ್ತಾ ಇದೀವಿ, ನಿಮ್ಮ ಅವತಾರ ನೋಡ್ತಾ ಇದೀವಿ ನಾವು. ಇಲ್ಲ ಅದು ಮಾರ್ಕೊಂಬಿಟ್ರೆ ಹೇಳ್ಬಿಟ್ಟು ನಾವು ಕೊಟ್ಬಿಡ್ತೀವಿ ಆ ಕಡೆ. ಇವತ್ತಿನ ದಿವಸ ಕೋಮುಲ್ ಚುನಾವಣೆಯನ್ನ ತುಂಬಾ ಪ್ರತಿಷ್ಠಿತೆಯಾಗಿ ತಗೊಂಡಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಕೋಮುಲ್ ಚುನಾವಣೆ ಮಾಡ್ತಕ್ಕಂಥ ರೈತರಿಗೆ ಅನ್ಯಾಯ ಮಾಡಿ ಕೆಲವು ಎಮ್ ಎಲ್ ಎಗಳು ಕ್ಯಾಂಡಿಡೇಟ್ ಆಗಿ ಇಡೀ ಕೋಲಾರ ಜಿಲ್ಲೆಯನ್ನ ಕಬಳಿಸಕ್ ಹೊರಟಿದ್ದಾರೆ.
ಹಿಂದೆ ತಗೋ, ಹಿಂದೆ ತಗೋ ಕ್ಯಾಮ್ರಪ್ಪ. ಯಾರ ಈ ಕಡೆ ಬಂತ?
ಅದಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಮುಳಬಾಗಲ್ ತಾಲೂಕಿಂದ ಮೂರು ಕ್ಯಾಂಡಿಡೇಟ್ನ ಆಯ್ಕೆ ಮಾಡಿದ್ದೆ. ಒಂದು ಎರಡು ಜೆಂಟು ಮತ್ತು ಒಂದು ಲೇಡಿ. ಮೂರಕ್ಕೆ ಮೂರು ಕೆಲವೇ ಹೊತ್ತಲ್ಲಿ ಗೆಲ್ತಾರೆ. ಅದನ್ನು ಗೆಲುವು ಕೊಡೋ ಮುಖಾಂತರವಾಗಿ ಇವರಿಗೆ ಒಂದು ಉತ್ತರವನ್ನು ಕೊಡ್ಬೇಕಂತ ಡಿಸೈಡ್ ಆಗಿ ತುಂಬಾ ತಳಮಟ್ಟದಿಂದ ವರ್ಕ್ ಮಾಡಿ ಎಲ್ಲಾ ಕ್ಯಾಂಡಿಡೇಟ್ಗಳನ್ನ ಕರೆದೊಯ್ದು ಇವತ್ತು ವೋಟ್ ಮಾಡಕ್ ಒಳಗಡೆ ಬಿಟ್ಟಿದ್ದೀನಿ. ಆ ಖಂಡಿತವಾಗ್ಲೂ ಆ ಕೋಲಾರಮ್ಮ ಇಂಥವ್ರಿಗೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಬುದ್ಧಿ ಕಲಿಸಿ ಇದಕ್ಕೆ ಯಾರು ದಕ್ಬೇಕು ಅವ್ರಿಗೆ ದಕ್ಬೇಕಂತ ನಾನು ಕೇಳ್ಕೊಂತೇನೆ. ಆಸ್ ಶಾಸಕರಾಗಿದ್ದೀವಿ, ಶಾಸಕರಾಗಿ ಮಾಡ್ತಕ್ಕಂಥ ಕೆಲಸ ತುಂಬಾ ಇದೆ. ಅದನ್ನ ಬಿಟ್ಟು ಅದನ್ನ ಬಿಟ್ಟು ನಾವು ರೈತರ ಒಂದು ಹಕ್ಕನ್ನ ಕಬಳಿಸಕ್ಕೆ ಏನು ಈ ಶಾಸಕರು ಹೊರಟಿದ್ದಾರೆ, ಅದು ಖಂಡಿತವಾಗ್ಲೂ ರೈತರು ಸಿಗ್ಬೇಕನ್ನೋದು ನನ್ನ ವೇದನೆ, ನನ್ನ ಮನಸ್ಸಿನ ಮಾತು. ಅದು ಬಿಟ್ಟು ಇವರೊಂದು ಏನೋ ಕೋಟಿಗಟ್ಟಲೆ ಲೂಟಿ ಹೊಡಿಲಿಕ್ಕೆ ಏನ್ ಪ್ಲಾನ್ ಮಾಡಿ ಹೊರಟಿದ್ದಾರೆ, ಖಂಡಿತವಾಗ್ಲೂ ಅದು ಆಗೋದಿಲ್ಲ. ಸೊ ಮುಂದಿನ ದಿವಸ ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ಏನ್ ಸಿಗ್ಬೇಕು ಅದು ಸಿಗುತ್ತೆ ಅನ್ನೋದು ನನ್ನ ಭಾವನೆ ಇದೆ.
ವೋಟರ್ಸ್ ಹೈಜಾಕ್ ಮಾಡಿದ್ದಾರೆ ಅಂತ ಆ ರೀತಿ ಒಂದು ಆರೋಪಗಳು ಬರ್ತಾ ಇದೆ ಸರ್.
ಅದು ಹೈಜಾಕ್ ಮಾಡ್ತಕ್ಕಂಥ ವಂಶ ಅದು ಅಲ್ಲ ಕೋಲಾರ ಜಿಲ್ಲೆ, ಸಾರಿ ಮುಳಬಾಗಲ್ ತಾಲೂಕ್ದು. ನನ್ನೆಲ್ಲ ರೆಸಾರ್ಟಲ್ಲಿ ಇಟ್ಕೊಂಡು ನಾನೇ ಖುದ್ದ ಎಲ್ಲರೂ ಬೆಳಗ್ಗೆಯಿಂದ ಎಲ್ಲರೂ ಮೀಟ್ ಮಾಡಿ ಐದೈದು ಜನ ಐದೈದು ಜನ ಹೆಜ್ಜೆ ಕಳಿಸ್ತಾ ಇದ್ದೆ. ಏಕೈಕ ವ್ಯಕ್ತಿ ಒಂದು ಕಡೆ ಐವತ್ತೇಳು, ಒಂದು ಕಡೆ ಐವತ್ತಾರು ಕ್ಯಾಂಡಿಡೇಟ್ ಇಟ್ಕೊಂಡಿದ್ದೆ. ಐದೈದು ಅಂದ್ರೆ ಇವಾಗ ಇಷ್ಟೊತ್ತಾಯ್ತು ನನಗೆ, ಇಷ್ಟೊತ್ತಾಯ್ತು. ನಾನೆಲ್ಲೂ ಇಲ್ಲ, ಒಲಿವದಲ್ಲೇ ಇದ್ದೆ ನಾನು, ಬೆಳಗಿಂದ ಒಲಿವದಲ್ಲಿದ್ದೆ. ಅದಕ್ಕೆ ನಾನು ಮಾಧ್ಯಮದಲ್ಲಿ ನೋಡ್ಬಿಟ್ಟು ನಾನೇ ಖುದ್ದ ಓಡ್ ಬಂದೆ ಕರ್ಕೊಂಡು, ಏನ್ ಹೇಳಿ ಕುಡ್ಕೊಂಡು ನಾನೇ ಓಡ್ ಬಂದೆ. ಈಗ ಆನಂದ್ ರೆಡ್ಡಿನ ನಮ್ಮ ಸಿ ಎಂ ಸಿ ಎಂ ನಮ್ಮ ಶ್ರೀನಿವಾಸ್ ಅವ್ರ ತಾಯಿ ತೀರ್ಕೊಂಡಿದ್ರು ಹಾರ್ಟ್ ಅಟ್ಯಾಕ್ ಆಗಿ. ಈಗ ಮಣ್ಣು ಮುಗಿಸಿ ಬರೋಕೆ ಸ್ವಲ್ಪ ಲೇಟ್ ಆಯ್ತು, ಬಗ್ಗೆ ತಿಳ್ಕೊಳ್ಳಿ. ಇಂಥ ಬೆದರಿಕೆಗಳು, ಇಂಥ ಬೂಟಾಟಿಕೆಗಳು ನನ್ನ ಮುಂದೆ ನಡೆಯಲ್ಲ, ನನ್ನ ಮುಂದೆ ನಡೆಯಲ್ಲ, ನನಗೆ ಕೆಣಕಬಾರ್ದು, ನನ್ನ ಮುಂದೆ ನಡೆಯಲ್ಲ. ಕೇಳ್ಕೊಳ್ಳಿ, ಬಲ್ಲಾದಲ್ಲಿ ಅವ್ರ ತಾಯಿ ರಾತ್ರಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದಾರೆ. ಒಬ್ಬ ಕ್ಯಾಂಡಿಡೇಟ್ ಬರೋಕೆ ಲೇಟ್ ಆಯ್ತು, ನಾನೇ ಹೋಗಿ ಖುದ್ದ ಮಣ್ಣು ಮಾಡಿ ಕರ್ಕೊಂಡ್ಬಂದೆ, ತಪ್ಪಾ? ಸೊ ಅದನ್ನ ಬಿಟ್ಟು ಹಿಂಗೆಲ್ಲ ಮಾತಾಡೋದು ತಪ್ಪಾಗುತ್ತೆ ಅದಲ್ವಾ? ಯಾಕಂದ್ರೆ ಸೋಲಿನ ಭಯ ಕಾಣ್ತಾ ಇದೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾವ್ರೆ
ಅಲ್ಲ, ಈಗ ಬಂದು ಆಕ್ರೋಶ ವ್ಯಕ್ತಪಡಿಸಿದ್ರು ನಂಜೇಗೌಡರ ವಿರುದ್ಧ, ಏನು ಸರ್ ರೀಸನ್ ಏನಾದ್ರು?
ಅಲ್ಲ ಸರ್. ಪ್ರತಿ ಸರ್ ಅವ್ರದ್ದೇನ್ ಸರ್ ಅವ್ರದ್ದೇನ್ ಸರ್ ದಬ್ಬಾಳಿಕೆ? ಮೊನ್ನೆ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಒಳಗಡೆ ಬಿಟ್ಟು ಎಲ್ಲರೂ ಏನಪ್ಪ ಏನಪ್ಪ ಅಂತ ಚೆನ್ನಾಗಿ, ಒಬ್ಬ ಡೆಲಿಗೇಟ್ ಅಲ್ಲ, ಒಬ್ಬ ಏಜೆಂಟ್ ಅಲ್ಲ, ಒಳಗಡೆ ಬಿಡ್ತಾರೆ ಈ ಪೊಲೀಸ್ನವರು. ಇವತ್ತು ಕೂಡ ನಿಮ್ಮ ಮಾಧ್ಯಮದಲ್ಲಿ ನೋಡಿದೆ ನೀವು, ಆಯ್ತಲ್ಲ, ತುಂಬಾ ಗಲಾಟೆ ಆಗ್ತದೆ. ಏನಕ್ಕೆ ಬರ್ತಾರೆ ಅವರು? ಯಾತಕ್ಕೆ ಬರ್ತಾರೆ ಅವರು? ಪ್ರಜಾಪ್ರಭುತ್ವದ ಶಾಸಕರಾಗಿದ್ದೀರಿ, ಶಾಸಕರಾಗಿರಿ, ಏನ್ ನಿಮ್ದೇನ್ ದಬ್ಬಾಳಿಕೆ ರೌಡಿಸಮ್ ನಿಮ್ದು? ಹಂಗೆಲ್ಲ ಮಾಡಬಾರ್ದು. ಹಂಗೆಲ್ಲ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ಈ ಮಟ್ಟಕ್ಕೆ ದುರುಪಯೋಗ ಪಡಿಸ್ಕೊಳ್ಳೋದು ತಪ್ಪು. ಇದು ಪ್ರಜಾಪ್ರಭುತ್ವ ಕಗ್ಗೋಲೆ ಇದು, ಅದಲ್ವಾ? ಓ, ನಾನು ಶಾಸಕನಾಗಿದ್ದು, ನಾನು ಹೋದ್ನ ಒಳಗಡೆ ಇಲ್ಲಿ ಪೊಲೀಸ್ ಹಾಕ್ಬಿಡ್ತಾರೆ. ಏ ಪೊಲೀಸ್ ಏನು ಏಜೆಂಟ್ ಆಗಿದ್ದಾರೆ, ಕಾಂಗ್ರೆಸ್ ಏಜೆಂಟ್ ಆಗಿದ್ದಾರೆ ಇವರು. ಪ್ರಜಾಪ್ರಭುತ್ವನ ಸಮಾಜನ ಕಾಪಾಡ್ತಕ್ಕಂಥ ನೈತಿಕ ಹಕ್ಕು ಅವ್ರಿಗಿದೆ, ಅದಲ್ವಾ? ಹೊಣೆಗಾರಿಕೆ ಅವ್ರಿಗಿದೆ. ಅದನ್ನೆಲ್ಲ ಮಾಡಕ್ ಹೋಗ್ಬಾರ್ದು. ಅಲ್ಲಿ ಒಬ್ಬ ಶಾಸಕನಾಗಿ ಹೇಳ್ತೀನಿ, ಅದು ಮಾಡೋದು ತಪ್ಪು. ಅವ್ರೇನೋ ಒಂದು ಮರ್ಯಾದೆ ಕೊಡ್ತಾರೆ, ಆ ಮನೆ ದೊಡ್ಡ ಮನುಷ್ಯ ಮರ್ಯಾದೆ ಬೇಡವಾ? ಹೋಗ್ಬೇಕೋ ಬೇಡ ಅಂತ ಗೊತ್ತಾಗೋದ್ ಬೇಡವಾ? ಏನ್ ಕಾಂಗ್ರೆಸ್ ಇದೆ, ಸಿದ್ದರಾಮಯ್ಯನಾಗ ಸಸೂನ್ ಆಗ್ತೀನಿ ಅಂದ್ಬಿಟ್ಟು ಈ ಮಟ್ಟಕ್ಕ ಎಲ್ಲ ತಪ್ಪು ಅಂತ ನನ್ನ ವಾದ ಅಷ್ಟೇ.
ಸರ್, ರೈತರದ್ದು ಸಂಸ್ಥೆ ಸರ್ ಚುನಾವಣೆ ನಡೀತಾ ಇರೋದು.
ಹೌದು ಸರ್.
ಇಷ್ಟು ದೊಡ್ಡ ಮೊತ್ತದಲ್ಲಿ ಹಣದ ಹೊಳೆ ಹೊರಸಿ ನಡೆಸ್ಬೇಕು ಅನಿವಾರ್ಯ ಇದೆಯಾ?
ಸರ್ ನಾನು ಒಂದು ತಿಂಗಳಾಗಿದೆ ನಾನು ನಿದ್ದೆ ಮಾಡಿ. ಯಾಕಂದ್ರೆ ರೈತರ ವಿಚಾರದಲ್ಲಿ ರೈತರಿಗೆ ಹೋಗ್ಬೇಕಂತ ಹಕ್ಕನ್ನ ಕಬಳಿಸ್ಲಿಕ್ಕೆ ಯಾವತ್ತ ಶಾಸಕರು ಹೊರಟಿದ್ದಾರೆ, ಇದಕ್ಕೆ ಉತ್ತರ ಕೊಡ್ಬೇಕನ್ನೋದೇ ಮೂರು ಕ್ಯಾಂಡಿಡೇಟ್ ತಗೊಂಡಿದ್ದು ನಾನು. ಎಷ್ಟು? ಮೂರು ಕ್ಯಾಂಡಿಡೇಟ್ ಹಾಕಿದ್ದೀನಿ ನಾನು. ಮೂರಕ್ಕೆ ಮೂರೇ ಗೆಲ್ಬೇಕಂತ ಇಪ್ಪತ್ತೈದು ದಿವಸದಿಂದ ಪ್ಲಾನ್ ಮಾಡಿ ವರ್ಕ್ ಮಾಡಿದ್ದೀನಿ. ಖಂಡಿತವಾಗ್ಲೂ ರೈತರಿಗೆ ದಿಕ್ಕುತ್ತೆ, ರೈತರಿಗೆ ಸಿಕ್ಕುತ್ತೆ, ರೈತರಿಗೆ ಸಿಗ್ಬೇಕು, ಅದ್ರ ಹಕ್ಕು ರೈತರಿಗೆ ಸಿಗ್ಬೇಕಂತ ನನ್ನ ವಾದ ಅಷ್ಟೇ.
ಸರ್, ಮುಳಬಾಗಲಲ್ಲಿ ಯಾರು ವರ್ಸಸ್ ಯಾರು ಎಲೆಕ್ಷನ್ ನಡೆದಿದೆ ಅಂತ ನಿಮ್ಮ ಪ್ರಕಾರ?
ಈಗ ಕೆಲವೇ ಹೊತ್ತಲ್ಲಿ ಡೆಲಿವರಿ ಆಗೋ ಟೈಮಲ್ಲಿ ಈಗ ಮಗು ಕೇಳ್ತಿಲ್ಲ ಗುರು.
ಇಲ್ಲ, ಅಲ್ಲ ಸರ್, ಈಗ ಕ್ಯಾಂಡಿಡೇಟ್ಸ್ ಅನೌನ್ಸ್ ಮಾಡಿದ್ದೇ ಬೇರೆ, ಈಗ ಕ್ಯಾಂಡಿಡೇಟ್ಸ್ ಅಲ್ಲಿ ನಡೀತಾ ಇರೋದು ಬೇರೆ ಅಂತ ಮಾತುಗಳು.
ಹಾ ಇಲ್ಲ, ಖಂಡಿತವಾಗ್ಲೂ ತ್ರಿಕೋಣ ಸ್ಪರ್ಧೆಯಲ್ಲಿ ಕಾಡೇಪಲ್ಲಿ ನಾಗರಾಜ್ ಅವರು ಫೈಟ್ ಮಾಡ್ತಾರೆ, ಅದಲ್ಲ. ಒನ್ ಟು ಒನ್ ಫೈಟ್ ಅಲ್ಲಿ ನಮ್ಮ ಶ್ಯಾಮೇಗೌಡರು ಗೆಲ್ತಾರೆ, ಲಕ್ಷ್ಮೀಪ್ರಿಯ ಅವರು ಲೇಡೀಸ್ ವಿಚಾರದಲ್ಲಿ ಆಲ್ರೆಡಿ ಗೆಲ್ತಾರೆ. ಅಷ್ಟು ಆಶೀರ್ವಾದ ಕೊಟ್ಟವರೇ ಗೆಲ್ತಾರೆ.
ತ್ರಿಕೋಣ ಸ್ಪರ್ಧೆ ನಡೆದಿದೆ
ನನಗೆ ಗೊತ್ತಿಲ್ಲ ಸರ್, ಮೂವತ್ತೈದು ಡೆಲಿಗೇಟ್ಗಳು ಹೆಣ್ಮಕ್ಳು ಬಂದು ಬೆಳಗ್ಗೆ ಬಂದು ನನ್ನ ಮನೆಗೆ ಬಂದು ತಿಂಡಿ ಮಾಡ್ಕೊಂಡ್ ಬಂದವ್ರೆ. ಆ ಹೆಣ್ಮಕ್ಳು ಆ ತಾಯಂದರು ನನ್ನ ಕೈ ಬಿಡಲ್ಲ ಅಂತ ಗ್ಯಾರಂಟಿ ನನಗಿದೆ.
ಇಲ್ಲ, ತ್ರಿಕೋಣ ಸ್ಪರ್ಧೆ ನಡೆದಿಲ್ಲ ಅಂತ
ಇಲ್ಲ ಇಲ್ಲ, ತ್ರಿಕೋಣ ಸ್ಪರ್ಧೆ ನಡೆದಿದೆ, ಖಂಡಿತವಾಗಿ ನಡೆದಿದೆ, ಖಂಡಿತವಾಗಿ ನಡೆದಿದೆ. ಕೆಲವು ಹೊತ್ತಲ್ಲಿ ನೋಡ್ತೀನಿ, ಕಾದ್ ನೋಡೋಣ. ಬಟ್ ಪ್ರಜಾಪ್ರಭುತ್ವ ಅಲ್ಲ, ದೇವ್ರಿಗೆ ಯಾರು ಹಕ್ಕು ಹಕ್ಕು ಕೊಟ್ಟಿದ್ರೆ, ಯಾರಿಗೆ ಹಣ ಬರ ಕೊಟ್ಟಿದ್ರೆ ಅವರೇ ಹಾಕ್ತಾರೆ. ನಾವ್ ಎಷ್ಟು ಏನು ಮಾಡ್ರೆ ಆಗಲ್ಲ, ಹಣೆ ಬರ್ದು ಯಾರಿಗೆ ಬರ್ತದೆ ಅವರೇ ಹಾಕ್ತಾರೆ ಅಷ್ಟೇ. ಹಾಂ, thank you.
Sir, ಈಗ ಶಾಸಕರ ಅನುದಾನ ವಿಚಾರವಾಗಿ
ಈ ಮಟ್ಟಕ್ಕೆ ಹೈಫೈ ಚುನಾವಣೆ ಆಗುತ್ತೆ.
ಹಾಂ
ಶಾಸಕರಿಗೆ ಅನುದಾನ ವಿಚಾರವಾಗಿ ಅವಳು ಕೋಲಾರ ಶಾಸಕರು ಸಿ ಎಂ ಅವ್ರ ಕಾಲಿಟ್ ಕೊಟ್ಟರೆ ದುಡ್ಡು ಕೊಡ್ತಾರೆ ನಿಮ್ಗೆ ಅಂತ.
ಹಾಂ
ಸಿದ್ದರಾಮಯ್ಯ ಕಾಲು ಹಿಡ್ಕೊಳ್ಳಿ ಹೋಗಿ,
ಕಾಲು ಹಿಡ್ಕೊಂಡು ದೊಡ್ಡವರು ಅನುದಾನ
ಓಹೋ ಹೋ, ಸಿ ಎಂ ಅವ್ರ ಕಾಲು ಇಟ್ಕೊಂಡ್ರೆ
ಅವ್ರಿಗೂ ಅನುದಾನ ಕೊಡ್ತಾರೆ.
ಅನುದಾನ ಕೊಡ್ತಾರೆ. ಯಾರೋ ಪಿ I ಕಡೆಯಿಂದ ಲೆಟರ್
ಬಹುಶಃ ಅವ್ರು ಕಾಲು ಇಟ್ಕೊಂಡಿದಾರ.
ಅಲ್ಲಿಗೆ ಹೋಗ್ಬೇಕಂತೆ.
ಹಾಕ್ಸಿದ್ರೆ ಅನುದಾನ ಕೊಡ್ತಾರೆ.
ಅಲ್ಲಲ್ಲ.
ಕಾಂಗ್ರೆಸ್ ಮನೆ ಕುತ್ಕೊಂಡಿದ್ರೆ ಆಗಲ್ಲ, ಅಲ್ಲಿಗೆ ಹೋಗಿ ಕೇಳಬೇಕು ಅಂತ ಅವ್ರು.
ಹೋಗ್ಬೇಕು.
ಪ್ರತಿ ಸಾರಿ ಹೋದಾಗ ನಮ್ಗೆ ಆಗ್ತಕ್ಕಂಥ ಸನ್ನಿವೇಶಗಳೇ ಬೇರೆ ಇದೆ. ಇದು ಮಾಧ್ಯಮದಿಂದ ಬೇಡ, ಇದೆಲ್ಲ ಆಗ್ಬಿಡ್ಲಿ, ನಾನು ಬೇರೆ ಟೆನ್ಷನ್ ಆಗಿದ್ದೀನಿ, ಮತ್ತೆ ಮಾತಾಡ್ತೀನಿ, ಯಾಕೆ ಸುಮ್ಮನೆ ಬೇಡ.
ಅಲ್ಲ, ಯಾಕಂದ್ರೆ ಅವ್ರು ಗುರುತಿಂದ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಉತ್ತರ ಕೊಟ್ಬಿಟ್ರೆ ಏನಾಗಿದೆ ಅಲ್ಲಿ ಅಂತ ಗೊತ್ತಾಗುತ್ತಲ್ಲ ಸರ್, ಜನರಿಗೆ
ಅದು ಅಲ್ಲ ಅಲ್ಲ ಅಲ್ಲ,
ಮುಳಬಾಗಿಲು ಕ್ಷೇತ್ರಕ್ಕೆ ಒಂದು ಬಿಡಿಗಾಸು ಬಿಡುಗಡೆ ಮಾಡಿಲ್ಲ ಅಂತ ಆರೋಪ ಮಾಡಿದ್ರು.
ಗೊತ್ತಾಗುತ್ತಲ್ಲ ಸರ್. ನೀವು ನೀವೇ ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ.
ಹೌದು,
ಅವ್ರು ಹೇಳ್ತಾರೆ ನೀವು ಹೋಗಿ ಅವ್ರ ಕಾಲು ಹಿಡ್ಕೊಂಡಿದ್ರೆ ಕೊಡ್ತಾ ಇದ್ರು ಅಂತ.
ಅಣ್ಣ ಯಾರಪ್ಪ ಆತನು?
ಹೌದಾ? ಅಂದ್ರೆ ಶಾಸಕರು ಹೋಗಿ ಸಿ ಎಂ ಕಾಲು ಹಿಡ್ಕೊಬೇಕು ಇವರು, ಏನೋ ಇವ್ರ ಮಾತು. ಶಾಸಕರು ಹೋಗಿ ಪ್ರಜಾಪ್ರಭುತ್ವ ಗೆದ್ದಿರ್ತಕ್ಕಂಥ ಶಾಸಕನ ಹೋಗಿ ಸಿ ಎಂ ಕಾಲು ಹಿಡ್ಕೊಂಡ್ರೆ ಅನುದಾನ ಕೊಡ್ತಾರೆ. ಓ ಮೈ ಗಾಡ್, ನಂಗೆ ಗೊತ್ತಿಲ್ಲ, ಇದು ವಿಷಯ ಗೊತ್ತಾಯ್ತಲ್ಲ. ಹಿಡ್ಕೊಂಬೇಕ ಬೇಡ ಅಂತ ನಾಳೆ ಯೋಚನೆ ಮಾಡ್ತೀನಿ. ಕಾಲು ಹಿಡ್ಕೊಂಬೇಕ ಬೇಡ ಅಂತ ನಾಳೆ ಯೋಚನೆ ಮಾಡ್ತೀನಿ. ನಾಳೆ ಯೋಚನೆ ಮಾಡಿ ಹೇಳ್ತೀನಿ, ಕೇಳ್ಕೊಂಬಿಡು.
ಇಲ್ಲ, ಪಕ್ಷ ನೋಡ್ಕೊಂಡು ಅನುದಾನ ಕೊಡ್ತಾ ಇದಾರೆ.
ಹೌದು ಹಾ
ಪಕ್ಷ ನೋಡ್ಕೊಂಡು ಅನುದಾನ ಅನುದಾನ.
ಸರ್, ನಾನು ಮೊನ್ನೆ ಹೇಳಿದ್ದೀನಿ, ಇದೇ ತಾರತಮ್ಯ ಮುಂದುವರೆದ್ರೆ ನನಗೂ ಕೂಡ ನ್ಯಾಯಾಲಯ ಇದೆ. ನೀವ್ ಹೆಂಗೆ ಕೇಂದ್ರ ಸರ್ಕಾರ ಮೇಲೆ ನ್ಯಾಯಾಲಯ ಮೊರೆ ಹೋಗಿ ತಗೊಂಡಿದ್ದೀರೋ, ಒಬ್ಬ ಶಾಸಕನ ಕೂಡ ನಾನು ಹಂಗೆ ನ್ಯಾಯಾಲಯ ಮೊರೆ ತಗೊಳ್ತಕ್ಕಂಥ ಹಕ್ಕು ನನಗಿದೆ. ಅದು ಮುಂದೆ ತಗಾದ್ ನೋಡ್ತೀರಂತೆ, ಆಯ್ತಲ್ವಾ? ಖಂಡಿತವಾಗ್ಲೂ ನಾನು ಒಬ್ಬ, ನನಗೂ ಸಿ ಎಂ ಆಗಿದ್ದಾರೆ, ನನಗೂ ಮುಖ್ಯಮಂತ್ರಿ ಆಗಿದ್ದಾರೆ. ನಾನು ಸಾಕಷ್ಟು ಬಾರಿ ರಿಕ್ವೆಸ್ಟ್ ಮಾಡಿದ್ದೀನಿ. ನಾನು ನಾಲ್ಕು ಬಾರಿ ಇಪ್ಪತ್ತೈದು ಕೋಟಿ ಲೆಟರ್ ಕೊಟ್ಟಿದ್ದೀನಿ, ಇಲ್ಲಿ ಕರ್ತಿ ಯಾವುದು ನಮಗೆ ಕೊಟ್ಟಿಲ್ಲ, ನಮ್ಗೆ ಕೊಟ್ಟಿಲ್ಲ. ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಹೋಗಿದ್ದಕ್ಕೆ ಹಿಂಗೆ ಕಾಂಗ್ರೆಸ್ ಬರ್ತಾನೆ ಅಂತ ಹಾಕ್ಬಿಟ್ರಿ ನೀವು. ನಾನು ಹೆಂಗೆ ಹೋಗ್ಲಿನ? ಪ್ರತಿ ಸಾರಿ ಹೋದಾಗ ಲೆಟರ್ ಕೊಟ್ಟಾಗ ಕಾಂಗ್ರೆಸ್ ಬರ್ತಾರೆ ಅಂತ ಹೇಳ್ತಾರೆ, ಆಯ್ತಲ್ವಾ? ನಾನು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಎಷ್ಟು ಸಾರಿ ಕೊಟ್ಟರುವೇ ಕೊಡ್ತಾ ಇಲ್ಲ. ನನಗ್ ಬೇಡ, ಕೋಲಾರ ಇದು ಕಾಲ ಕಾಂಗ್ರೆಸ್ ಶಾಸಕರು ಹೇಳ್ತಾರಲ್ಲ ನಮ್ಗೆ ಎಷ್ಟು ದಾನ ಸಿಗ್ತಾ ಇದೆ ಅಂತ. ಈಗ
ದಾಖಲೆ ಸಮೇತ ನೋಡ್ತಿರಲ್ಲ, ದಾಖಲೆ ಸಮೇತ ನೋಡ್ತಿಲ್ಲ.
ಮೋಸ್ಟ್ ನಿಮ್ಗೆ ತೋರಿಸಿರ್ಬೇಕೇನೋ ಅನ್ಕೋತೀನಿ, ನಮ್ಗೇನು ತೋರಿಸಿಲ್ಲ, ನಿಮ್ಗೆ ತೋರಿಸಿರ್ಬೇಕು, ಆಯ್ತಲ್ವಾ? ಮುಂದಿನ ದಿವಸ ನಾನು ತಕ್ಕ ಉತ್ತರ ಕೊಡ್ತೀನಿ, ಅದಕ್ಕೆ ಮಾಧ್ಯಮ ಮುಂದೆ ಬರ್ತೀನಿ ಅದೆಲ್ಲ.